ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಮನೇಲಿ ಇವತ್ತು ಕರಳೆ ಸಾಂಬಾರ್ ಮಾಡ್ತಾ ಇದ್ದೀವಿ. ಬನ್ನಿ ಕರಳೆ ಸಾಂಬಾರ್ ಮಾಡೋದು ಹೇಗೆ ಅಂತ ನೋಡೋಣ. ಕರಳೆನ ಇವತ್ತು ಸಾಂಬಾರ್ ಮಾಡ್ತೀವಿ ಅಂತಂದರೆ ನಿನ್ ನಿನ್ನೆನೆ ಎಲ್ಲವೂ ಸಣ್ಣ ಸಣ್ಣದಾಗಿ ಹಚ್ಕೊಂಡು ನೀರಲ್ಲಿ ನೆನೆಸಿಡ್ಬೇಕಾಗುತ್ತೆ. ಮತ್ತು ನೆನೆಸಿಟ್ಟು ಇವತ್ತು ಮಾಡ್ತೀವಿ ಅಂತ ಅನ್ನುವಾಗ ಆರಿಂದ ಏಳು ಸಾರಿ ನೀಟಾಗಿ ತೊಳಿಬೇಕು ಕರಳೆ. ಅದು ನೊರೆ ನೊರೆ ಎಲ್ಲ ಹೋಗೋ ತನಕ ನೀಟಾಗಿ ತೊಳಿಬೇಕಾಗುತ್ತೆ, ಯಾಕಂದರೆ ಅದು ತುಂಬ ಕಹಿ ಇರುತ್ತೆ. ಹಂಗಾಗಿ ಆರಿಂದ ಏಳು ಸರಿ ತೊಳ್ಕೊಬೇಕು. ತೊಳ್ಕೊಂಡು ಒಂದು ಲೋಟ ನೀರಿಟ್ಟು ನೀರು ಹಾಕ್ಬಿಟ್ಟು ಎರಡು ಮೂರು ವಿಸಿಲ್ ಕೂಗಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಕರಳೆ ಬೆಂದಿದೆ. ಇವಾಗ ನಾವು ಇದಕ್ಕೆ ಕಾಳುಗಳನ್ನೆಲ್ಲ ಆ್ಯಡ್ ಮಾಡಬೇಕಾಗುತ್ತೆ. ಬೇಳೆ, ಬಟಾಣಿ, ಕಡಲೆಕಾಳು, ಅವರೆಕಾಳು, ಹುರುಳಿಕಾಳು, ಕಾಬೂಲ್ ಕಡಲೆಕಾಳು ಎಲ್ಲ ಹಾಕಿದ್ದೀವಿ. ಇದನ್ನೆಲ್ಲ ಹಿಂದಿನ ದಿನ ನೈಟನ್ನೇ ನೆನೆಸಿಟ್ಕೊಬೇಕು. ಕರಳೆ ನೆನೆಸಿಟ್ಟಿರ್ತೀವಲ್ಲ, ಅವಾಗಲೇ ಇದನ್ನು ಕೂಡ ನೆನೆಸಿಟ್ಕೊಬೇಕಾಗುತ್ತೆ. ಕಾಳು ಮತ್ತು ತರಕಾರಿಗಳನ್ನೆಲ್ಲ, ತರಕಾರಿ ಮನೆಯಲ್ಲಿ ಏನೇನು ತರಕಾರಿ ಇದೆಯೋ ಅದನ್ನೆಲ್ಲ ಹಾಕಿ ಮಾಡ್ಬೋದು. ತರಕಾರಿ ಮತ್ತು ಕಾಳನ್ನು ಹಾಕಿ ಎರಡು ವಿಸಿಲು ಕೂಗಿಸ್ಕೋಬೇಕಾಗುತ್ತೆ. ನಾನು ಮೂರು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಮೂರು ಟೊಮೊಟೊ, ನವಿಲುಕೋಸು, ಬೀನ್ಸು, ಕ್ಯಾರೆಟು, ಹೀರೆಕಾಯಿ, ಆಲೂಗೆಡ್ಡೆ, ಬದನೆಕಾಯಿ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಸೊಪ್ಪು, ನಿಮಗೆ ಯಾವ ಸೊಪ್ಪು ಸಿಗುತ್ತೋ ಆ ಸೊಪ್ಪನ್ನ ಹಾಕ್ಬೋದು. ಮನೆಯಲ್ಲಿ ನೀವು ಯಾವ ತಂದಿಟ್ಕೊಂಡಿರ್ತೀರ ನೋಡಿ ಅದನ್ನು. ನಾನು ಸಬ್ಬಕ್ಕಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಇತ್ತು ನಮ್ಮ ಮನೇಲಿ, ಅದನ್ನೇ ಹಾಕಿ ಮಾಡಿದ್ದೀನಿ. ತರಕಾರಿ ಮತ್ತು ಕಾಳು ಹಾಕಿ ಎರಡು ವಿಸಿಲ್ ಕೂಗಿಸ್ಕೋಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ನೋಡಿಕೊಂಡು ನಿಮ್ಗೆ ಎಷ್ಟು ಟೇಸ್ಟಿಗೆ ಉಪ್ಪು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕೊಳ್ಳಿ. ಎರಡು ವಿಸಿಲ್ ಕೂಗಿಸ್ಕೊಬೇಕು ಇವಾಗ.
ನೋಡಿ, ಇವಾಗ ಆಯಿತು. ಕಾಳುಗಳು ಮತ್ತು ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಆ ಟೊಮೊಟೊನೆಲ್ಲ ಒಂದು ಬೌಲ್ಗೆ ಎತ್ಕೊಂಡು ಸ್ಲ್ಯಾಶ್ ಮಾಡ್ಕೋಬೇಕಾಗುತ್ತೆ. ಸ್ಲ್ಯಾಶ್ ಮಾಡಿ ಹಾಕಿ, ಮತ್ತು ಸೊಪ್ಪು, ಕಾಯಿ ತುರಿ, ಸೊಪ್ಪು, ಸಾಂಬಾರು ಪೌಡರ್ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಕೊಬೇಕು ಚೆನ್ನಾಗಿ. ಸಬ್ಬಕ್ಕಿ ಸೊಪ್ಪು ಹಾಕ್ತಾ ಇದ್ದೀನಿ ನೋಡಿ ನಾನು. ಪಾಲಕ್ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಹಾಕಿ ತಿರುಗಿಸ್ಬೇಕು. ಸಾಂಬಾರು ಪೌಡರ್ ಹಾಕೋಬೇಕು ಇವಾಗ. ಮೂರು ಸ್ಪೂನು ಸಾಂಬಾರು ಪೌಡರ್ ಹಾಕೊಂಡಿದ್ದೀನಿ ನಾನು. ನಿಮ್ಮದು ಕ್ವಾಂಟಿಟಿ ಎಷ್ಟಿರುತ್ತೆ ನೋಡಿಕೊಂಡು ನೀವು ಹಾಕೊಳ್ಳಿ. ತುಂಬ ನೀರು ಹಾಕಿದ್ರೆ ಚೆನ್ನಾಗಿರಲ್ಲ, ನೋಡ್ಕೊಂಡು ಹಾಕೊಳ್ಳಿ. ಗಟ್ಟಿ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೊಂಡಿದ್ದೀನಿ ನೋಡಿ. ಇವಾಗ ಕುದೀತಾ ಇದೆ ಚೆನ್ನಾಗಿ. ಅದು ಹುಡಿ ಎಲ್ಲ ಬೆಂದಾದ್ಮೇಲೆ, ಸಾಂಬಾರ್ ಪೌಡ್ರ್ ಬೆಂದಾದ್ಮೇಲೆ ಸೊಪ್ಪು ಸಾಂಬಾರ್ ಪೌಡ್ರ್ ಎಲ್ಲ ಚೆನ್ನಾಗಿ ಬೇಯಬೇಕು. ಬೆಂದಾದ್ಮೇಲೆ ಅಷ್ಟರಲ್ಲಿ ಒಗ್ಗರಣೆ ಹಾಕ್ಕೊಬೇಕು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕೊಂಡು, ಸಾಸಿವೆ ಹಾಕ್ಕೊಂಡು, ಮತ್ತು ಬೆಳ್ಳುಳ್ಳಿ ಜಜ್ಕೊಂಡಿರೋದು, ಮತ್ತು ಒಂದು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಲದು. ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು.
ನೀಟಾಗೆಲ್ಲ ಬೆಂದಾದ್ಮೇಲೆ ಅದು ಈರುಳ್ಳಿ ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆದಮೇಲೆ ಮತ್ತೆ ಇವಾಗ ಸಾಂಬಾರ್ಗೆ ಹಾಕ್ಕೊಳ್ಬೇಕು. ಅದನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ತಿರುಗಿಸ್ಬೇಕು. ನೋಡಿ, ಕರಳೆ ಸಾರು ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ. ಎಲ್ಲ ಥರದ ಕಾಳು, ಎಲ್ಲ ಥರದ ತರಕಾರಿ, ಸೊಪ್ಪು ಎಲ್ಲ ಹಾಕಿ ಮಾಡಿರೋದು. ಹೆಲ್ತಿಗೆ ತುಂಬ ಒಳ್ಳೆಯದು. ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ.